ಕರ್ನಾಟಕದ ಏಳು ಅದ್ಭುತಗಳು, seven wonders of the Karnataka ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿರುವ ಏಳು ಅದ್ಭುತಗಳನ್ನು ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆ ಘೋಷಿಸಿದೆ. ಆ ಏಳು ಅದ್ಭುತಗಳು ಯಾವುವು ಮತ್ತು ಅದರ ಪ್ರಾಮುಖ್ಯತೆ ಏನು? Seven wonders of the Karnataka, seven wonders of Karnataka ಇದರ ಏಳು ಅದ್ಭುತಗಳಲ್ಲಿ ನಂಬರ್ 1ನೇದ್ದು ಹಿರೇಬೆಣಕಲ್ಲ ಡೋಲ್ಮೆನ್ಸ್ ಅಂತ ಹೇಳಿ ಬರ್ತಾವೆ. ಹಿರೇಬೆಣಕಲ್ ಡೋಲ್ಮನ್ಸ್. ಡೋಲ್ಮೆನ್ಸ್ ಅಂದ್ರೆ ಏನು ಅಂದ್ರೆ ದೊಡ್ಡದಾದಂತಹ ಇಂತಹ ಚಪ್ಪಡಿಯ ಕಲ್ಲುಗಳು, ಸಮಾಧಿಗಳ ಮೇಲೆ ಮುಚ್ಚಲು ಬಳಸುವ ಚಪ್ಪಡಿಯ ಕಲ್ಲುಗಳಿಗೆ ಡೋಲ್ಮನ್ಸ್ ಅಂತೇವೆ ನಾವು ಇಲ್ಲಿ. ಹಾಗಾದರೆ ಹಿರೇಬೆಣಕಲ್ ಡೋಲ್ಮನ್ಸ್ಗಳು ಯಾವ ಜಿಲ್ಲಾದೊಳಗದವ ಅಂದ್ರೆ ಒಂದನೇದ್ದು ಕೊಪ್ಪಳ. ಯಾವ ನಗರಕ್ಕೆ ಸಮೀಪದವಂದ್ರೆ ಗಂಗಾವತಿಗೆ ಸಮೀಪದಲ್ಲಿ ಇವೆ. ಹಾಗಾದರೆ ಗಂಗಾವತಿ ಎದಕ್ಕೆ ಪ್ರಸಿದ್ಧವಾಗಿದೆ ಅಂದ್ರೆ ಭತ್ತದ ಉತ್ಪಾದನೆಗೆ. ಹಿರೇಬೆಣಕಲ್ಲ ಇದು ಭಾರತದ ಅತಿ ದೊಡ್ಡದಾದ ಮೆಗಾಲಿಥಿಕ್ ತಾಣವಾಗಿದೆ. ಮೆಗಾಲಿಥಿಕ್ ಅಂದ್ರೆ ಬೃಹತ್ ಶಿಲೆ ಅಂತೇಳಿ ಕರಿತೀವಿ ನಾವು. ಇಲ್ಲಿ ಕ್ರಿಸ್ತ ಪೂರ್ವ 800ರಿಂದ ಕ್ರಿಸ್ತ ಪೂರ್ವ 200ರ ಅವಧಿ 600 ವರ್ಷಗಳಲ್ಲಿ ಸುಮಾರು 400 ಅಂತ್ಯಕ್ರಿಯೆಯ ಸ್ಮಾರಕಗಳನ್ನು ಇದು ಹೊಂದಿದೆ. ಅಂದ್ರೆ ಈ ಹಿರೇಬೆಣಕಲ್ ಡೋಲ್ಮನ್ಸ್ಗಳಲ್ಲಿ ಒಂದು 400 ಅಂತ್ಯಕ್ರಿಯೆ ಮಾಡಿರುವಂತಹ ಚಪ್ಪಡಿ ಕಲ್ಲಿನ ಸಮಾಧಿಗಳನ್ನು ಇದು ಹೊಂದಿದೆ. ಇದು ಪ್ರೀ ಹಿಸ್ಟಾರಿಕ್ ಪೂರ್ವ ಐತಿಹಾಸಿಕ ಸ್ಥಳಗಳನ್ನು ಸಹ ಹೊಂದಿದ್ದು. ವಿಶೇಷವಾಗಿ ಇಲ್ಲಿ ಏನೋ ಒಂದು ವರ್ಡ್ ಏನದಂದ್ರ ಇಲ್ಲಿ ನೋಡ್ರಿ, ಈ ಹಿರೇಬೆಣಕಲ್ಲದಲ್ಲಿ ಇರುವಂಥ ಇದು ಯಾವ ಬೆಟ್ಟದಲ್ಲಿ ಅದಾವ ಇವು ಕಲ್ಲುಗಳು ಅಂದ್ರೆ ಮೋರಿಯಾರ ಗುಡ್ಡದಲ್ಲಿ. ಮೋರಿಯಾರ ಗುಡ್ಡದಲ್ಲಿ ಏನದಂದ್ರ ಹಿರೇಬೆಣಕಲ್ಲ ಡೋಲ್ಮನ್ಸ್ಗಳು ಕಂಡುಬರುತ್ತವೆ. ಈ ಕಾನ್ಸೆಪ್ಟ್ ಗೊತ್ತಿರಬೇಕು. ಮೆಗಾಲಿಥಿಕ್ ತಾಣಗಳಲ್ಲಿ ಇದು ಒನ್ ಆಫ್ the largest. ಹಾಗಾದರೆ ಮೆಗಾಲಿಥಿಕ್ ತಾಣಗಳಲ್ಲಿ ಅತಿ ದೊಡ್ಡದಾದ ನೆಕ್ರೋಪೊಲಿಸ್ ಇದು ಆಗಿದೆ. ಈ ಕಾನ್ಸೆಪ್ಟ್ ಬಹಳ ಕರೆಕ್ಟಾಗಿ ನಮ್ಗೆ ಗೊತ್ತಿರಬೇಕು. ಇಲ್ಲಿಯ ಕಲ್ಲುಗಳು 1 ಫೀಟ್ದಿಂದ 10 ಫೀಟ್ ಎತ್ತರದವರೆಗಿನ ಕಲ್ಲುಗಳದಾವ. ಅಂದ್ರೆ ಇದಕ್ಕೆ ಸಂಬಂಧಪಟ್ಟ ವಿಷಯಗಳು ಹಿರೇಬೆಣಕಲ್ಲ ಡೋಲ್ಮನ್ಸ್, ಹಿರೇಬೆಣಕಲ್ಲ ಚಪ್ಪಡಿಯ ಕಲ್ಲುಗಳು. ಜಿಲ್ಲಾ ಕೇಂದ್ರ ಯಾವುದು ಅಂದ್ರೆ ಕೊಪ್ಪಳ.
ಯಾವ ಊರು ಸಮೀಪದಾಗ ಅದಾವ ಅಂದ್ರೆ ಗಂಗಾವತಿ. ಅಲ್ಲಿ ಎದಕ್ಕೆ ಫೇಮಸ್ ಅದ ಅಂತ ಕೇಳಿದ್ರು ಅಂದ್ರೆ ಗಂಗಾವತಿ ಎನ್ನುವುದು ಭತ್ತಕ್ಕೆ ಪ್ರಸಿದ್ಧವಾಗಿದೆ. ಅಲ್ಲಿ ರೈಸ್ ಪಾರ್ಕ್ ಕಾರಟಿಗಿನೂ ಅದ. ಇನ್ನು ಇಲ್ಲಿ ಸುಮಾರು ಒಂದು 200 ಚಪ್ಪಡಿ ಕಲ್ಲಿನಿಂದ ಮಾಡಿರುವ ಸಮಾಧಿಗಳು ಸಹ ಅದಾವ. ಇದು ಪ್ರೀ ಹಿಸ್ಟಾರಿಕ್ ಶಿಲಾ ಅಂದ್ರೆ ರಚನೆಯನ್ನು ಹೊಂದಿದೆ. ಮೆಗಾಲಿಥಿಕ್ ಶಿಲಾ ರಚನೆಯನ್ನು ಹೊಂದಿರುವಂತಹ ಸ್ಥಳ ಇದು ಆಗಿದೆ. ಇದರ ಬಗ್ಗೆ ನಮಗೆ ಇಷ್ಟು ಗೊತ್ತಿರಬೇಕು. ಇದು ಯಾವ ನದಿಯ ದಡದಲ್ಲಿ ಇದೆ ಅಂದರೆ ತುಂಗಭದ್ರಾ ನದಿ ತೀರದಲ್ಲಿ ಇದೆ. ಈ 5 ಪಾಯಿಂಟ್ಸ್ಗಳು ಇದರ ಬಗ್ಗೆ ಕರ್ನಾಟಕದ ಒಂದನೆಯ ಅದ್ಭುತ ಇದು ಆಗಿದೆ. ಇನ್ನು ಎರಡನೆಯದ್ದು ಹಂಪಿ. ಹಂಪಿ ಎನ್ನುವುದು ಕರ್ನಾಟಕದ ವಿಜಯನಗರ ಜಿಲ್ಲೆಯಲ್ಲಿ ಇದೆ. ಹಾಗಾದರೆ ಹಂಪಿಯನ್ನು ವಿಶ್ವ ಪರಂಪರಾ ಪಟ್ಟಿ, ಯುನೆಸ್ಕೋ ವಿಶ್ವ ಪರಂಪರಾ ಪಟ್ಟಿಗೆ 1986ರಲ್ಲಿ ಸೇರ್ಪಡೆಗೊಂಡಿದೆ. ಹಂಪಿ ಇರುವುದು ಯಾವ ನದಿಯ ದಡದಲ್ಲಿ ಅಂದ್ರೆ ಅದನ್ನೂ ಸಹ ತುಂಗಭದ್ರಾ ನದಿ ತೀರದಲ್ಲಿನೇ ಅದ. ಹಂಪಿಯಲ್ಲಿ ಪ್ರಮುಖವಾಗಿ ಒಂದಿಷ್ಟು ದೇವಾಲಯಗಳು, ವಿರೂಪಾಕ್ಷ ದೇವಾಲಯದ, ಉಗ್ರ ನರಸಿಂಹ ದೇವಾಲಯದ, ಲೋಟಸ್ ಅಂದ್ರೆ ಕಮಲ ಅರಮನೆ, ಹಂಪಿ ಬಜಾರ, ವಿಜಯ ವಿಠ್ಠಲ ದೇವಾಲಯ ಈ ರೀತಿ ಅದಾವ. ಹಾಗಾದರೆ ಹಂಪಿಯ ಕಲ್ಲಿನ ರಥವಿದೆ. ಭಾರತದಲ್ಲಿ ಚಾರಿಯಟ್ ಅಥವಾ ಕಲ್ಲಿನ ರಥ ಹೊಂದಿರುವ ನಗರಗಳು ಮೂರೇ ಮೂರದಾವ. ಒಂದು ಕೋನಾರ್ಕ ಸೂರ್ಯ ದೇವಾಲಯ ಕಲ್ಲಿನ ರಥ, ಎರಡನೆಯದ್ದು ಹಂಪಿಯ ಕಲ್ಲಿನ ರಥ, ಮೂರನೆಯದ್ದು ಮಹಾಬಲಿಪುರಂ ಪಲ್ಲವರ ಕಾಲದಲ್ಲಿ ನಿರ್ಮಿತವಾದ ಕಲ್ಲಿನ ರಥ. ಭಾರತದಲ್ಲಿ ಕಲ್ಲಿನ ರಥಗಳ ಸಂಖ್ಯೆ 3. ಇನ್ನು ಹಂಪಿಯ ಕಲ್ಲಿನ ರಥದಲ್ಲಿ ಆ ಕಲ್ಲಿನ ರಥವನ್ನು ಎಳೆಯುತ್ತಿರುವ 2 ಆನೆಗಳ ರಚನೆ ಇದೆ. ಇದು ಬಹಳ ಇಂಪಾರ್ಟೆಂಟ. ಕಲ್ಲಿನ ರಥವನ್ನು ಎಳೆಯುತ್ತಿರುವ ಪ್ರಾಣಿಗಳಲ್ಲಿ 2 ಆನೆಗಳು ಎಳಿಲಿಕತ್ತಾವ ಅನ್ನೋದು. ಇನ್ನು ಇದನ್ನು ಕಲ್ಲಿನ ರಥ ಎನ್ನುವುದು ಭಾರತ ಸರ್ಕಾರ ಹೊರಡಿಸಿರುವಂತಹ ಈ 50. ಹಾಗಾದರೆ ಭಾರತದ ನೋಟು 50 ರೂಪಾಯಿಯ ಮೇಲೆ ಇದರ ಚಿತ್ರಣವಿದೆ. ಇಷ್ಟು ಇದರ ಬಗ್ಗೆ ನಮಗೆ ಗೊತ್ತಿರಬೇಕು. ಹಂಪಿ ಇದರ ಮೊದಲ ಹೆಸರು ಕಿಷ್ಕಿಂದ. ಈಗ ಇದು ಎಲ್ಲ ವಿಜಯನಗರ ಜಿಲ್ಲಾದೊಳಗೆ ಬರ್ತದ. ತುಂಗಭದ್ರಾ ನದಿ ತೀರದಲ್ಲಿ ಇದೆ. ಇಲ್ಲಿ 1336 ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆ ಪ್ರಾರಂಭ. ಸ್ಥಾಪಕರು ಒಂದನೇ ಹರಿಹರ ಮತ್ತು ಒಂದನೆಯ ಬುಕ್ಕರಾಯ. ಹಂಪಿಯಲ್ಲಿ ವಿಜಯನಗರದ ಅವಶೇಷಗಳು ಕಂಡುಬರುತ್ತವೆ. ಹಂಪಿಯಲ್ಲಿ ಕನ್ನಡ ವಿಶ್ವವಿದ್ಯಾಲಯವಿದೆ. ಹಂಪಿಯ ಹಳೆಯ ಹೆಸರು ಪಂಪಾ ಕ್ಷೇತ್ರ. ಪ್ರತಿ ವರ್ಷ ಪಂಪನ ಹೆಸರಿನ ನಾಡೋಜ ಪ್ರಶಸ್ತಿ ಕೊಡುವುದನ್ನು ಅದೇ ಯೂನಿವರ್ಸಿಟಿದೊಳಗೆ.
ಇಲ್ಲಿ ವಿರೂಪಾಕ್ಷ ದೇವಾಲಯವಿದೆ. ವಿಜಯ ವಿಠ್ಠಲ ದೇವಾಲಯವಿದ್ದು ಸಪ್ತಸ್ವರಗಳನ್ನು ನುಡಿಸುವ 56 ಕಂಬಗಳನ್ನು ಹೊಂದಿದೆ. ಇಲ್ಲಿಯ ವಿಶೇಷ ಅದನ್ನು ಒಂದು ಗೊತ್ತಿರಬೇಕು. ಎಷ್ಟು ಏನದಂದ್ರೆ ಕರ್ನಾಟಕದ 7 ಅದ್ಭುತಗಳಲ್ಲಿ ಇದು ಎರಡನೆಯದ್ದು. ನೆಕ್ಸ್ಟ್ ಗೋಲ್ ಗುಂಬಜ್. ಗೋಲ್ ಗುಂಬಜ್ ಎನ್ನುವುದು ವಿಜಯಪುರ ನಗರದಲ್ಲಿ ಇದೆ. ಇದನ್ನು 1627ರಿಂದ 1656ರ ಅವಧಿಯಲ್ಲಿ ನಿರ್ಮಿಸಲಾಗಿದೆ. ಇದು ಕರ್ನಾಟಕದ 7 ಅದ್ಭುತಗಳಲ್ಲಿ ಇದನ್ನು ಒಂದು. ನಿರ್ಮಾತೃ ಯಾರು ಅಂದ್ರೆ ಮೊಹಮ್ಮದ್ ಆದಿಲ್ ಶಹ. ಪ್ರಪಂಚದ ಎರಡನೆಯ ಅತಿ ದೊಡ್ಡದಾದ ಗುಮ್ಮಟ ಇದು ಆಗಿದೆ, second largest dome in the world. ಹಾಗಾದರೆ ಇದರ ಎತ್ತರ ಸುಮಾರು 210 ಫೀಟ್ ಆಗಿದೆ. ಒಂದನೇ ಎತ್ತರವಾದ ಡೋಮ್ ಯಾವುದು? ಪ್ರಪಂಚದ ದೊಡ್ಡದಾದ ಗುಮ್ಮಟ ಎಲ್ಲದ ಅಂತ ಕೇಳ್ತಾರ. ರೋಮ್ ನಗರದಲ್ಲಿರುವ ಸಂತ ಪೀಟರ್ಸ್ ಬ್ಯಾಸಿಲಿಕಾ ಗುಮ್ಮಟವಾಗಿದೆ. ಇದಕ್ಕೆ ಎಷ್ಟು ನಮಗೆ ಗೊತ್ತಿರಬೇಕು. ಹಾಗಾದರೆ ಗೋಲ್ ಗುಂಬಜದಲ್ಲಿ ಶಬ್ದದ ಪ್ರತಿಧ್ವನಿ ಅಥವಾ ಶಬ್ದದ ಪ್ರತಿಫಲನದಿಂದ ಪ್ರತಿಧ್ವನಿ ಆಗುತ್ತದೆ. 17.2 ಮೀಟರ್ ಅಂತರವಿರುವ ಎರಡು ಗೋಡೆಗಳ ನಡಬರಕ ಶಬ್ದವು ವೇಗವಾಗಿ ಚಲಿಸುತ್ತದೆ. ಅಂದ್ರೆ ಎಷ್ಟು? ಅಲ್ಲಿ ಶಬ್ದದ ವೇಗ 331 ಮೀಟರ್ ಪರ್ ಸೆಕೆಂಡ್ ಇರ್ತದ. ನಮ್ಮ ಕಿವಿಗೆ ಪ್ರತಿಧ್ವನಿ ಎನ್ನುವುದು 0.1 ಸೆಕೆಂಡ್ದಾಗ ವಾಪಸ್ ಬಂದು ಕೇಳಿಸ್ಬಿಡ್ತದ. ಗೋಳುಗುಮ್ಮಟದಲ್ಲಿ ಪ್ರತಿಧ್ವನಿಯಿಂದ ಶಬ್ದದ ಪ್ರತಿಫಲನದಿಂದ ಪ್ರತಿಧ್ವನಿಯಾಗುತ್ತದೆ. ಎರಡು ಗೋಡೆಗಳ ನಡುವಿನ ಅಂತರ 17.2 ಮೀಟರ್ ಅಂತರವಿರಬೇಕು. The reverberation of the sound, ಶಬ್ದದ ಅನುರಣನ ಕ್ರಿಯೆ 0.1 ಸೆಕೆಂಡ್ ಇರಬೇಕು. ಗಾಳಿಯಲ್ಲಿ ಶಬ್ದದ ವೇಗ 331 ಮೀಟರ್ ಪರ್ ಸೆಕೆಂಡ್ ಇರ್ತದ. ಇದು ಎಷ್ಟು ಮೊದಲ ಅದಕ್ಕೆ ಕಾನ್ಸೆಪ್ಟ. ಪ್ರಪಂಚದ ದೊಡ್ಡದಾದ ಗುಮ್ಮಟ ಸಂತ ಪೀಟರ್ಸ್ ಅಂದ್ರೆ ಚರ್ಚದ, ಅದು ಎಲ್ಲಂದ್ರೆ ರೋಮ್, ಇಟಲಿಯ ರೋಮ್ ನಗರದಲ್ಲಿ ಇದೆ. ಪ್ರಪಂಚದ ಎರಡನೆಯ ದೊಡ್ಡದಾದ ಗುಮ್ಮಟನೇ ಭಾರತದಲ್ಲಿರುವ ಗೋಲ್ ಗುಂಬಜ್. ಅಪ್ರಾಕ್ಸಿಮೇಟ್ಲಿ ಎಷ್ಟು ಹೈಟ್ ಅದ ಅಂದ್ರೆ 210 ಫೀಟ್. ಯಾವಾಗ ನಿರ್ಮಾಣ ಮಾಡಿದ್ರು ಅಂದ್ರೆ 1627ರಿಂದ 56. ಯಾರದು ಇದು? ಯಾರು ನಿರ್ಮಾತೃ ಯಾರು ಅಂದ್ರೆ ಮೊಹಮ್ಮದ್ ಆದಿಲ್ ಶಾಹಿ. ಎಷ್ಟು ಇದರ ಬಗ್ಗೆ ನಮಗೆ ಗೊತ್ತಿರಬೇಕು. ಗೊಮ್ಮಟೇಶ್ವರನ ಮೂರ್ತಿ ಅಥವಾ ಏಕಶಿಲಾ ವಿಗ್ರಹ ಶ್ರವಣ ಬೆಳಗೊಳ.
ಶ್ರವಣ ಬೆಳಗೊಳ ಎನ್ನುವುದು ಎಲ್ಲದ? ಹಾಸನ ಜಿಲ್ಲೆ. ಇದು ಫಸ್ಟ್ ಸ್ಪಷ್ಟವಾಗಿ ಗೊತ್ತಿರಬೇಕು ನಮಗೆ. ಹಾಸನ ಜಿಲ್ಲಾದೊಳಗ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಬರುತ್ತದೆ. ಗೊಮ್ಮಟೇಶ್ವರ, ಇವನಿಗೆ ಇನ್ನೊಂದು ಹೆಸರ ಕಮ್ಮಟೇಶ್ವರನು ಕರೀತಾರ. ತಂದೆ ಯಾರು ಅಂದ್ರೆ ಜೈನ ಧರ್ಮದ ಮೊದಲ, ಅಂದ್ರೆ ಜೈನ ಧರ್ಮದ ಸ್ಥಾಪಕ ಅಥವಾ ಜೈನ ಧರ್ಮದ ಮೊದಲ ತೀರ್ಥಂಕರ ಋಷಭನಾಥ ಅಥವಾ ಆದಿನಾಥ. ತಾಯಿ ಸುನಂದಿ. ಹಾಗಾದರೆ ಜನ್ಮಸ್ಥಳ ಅಯೋಧ್ಯ. ಅಯೋಧ್ಯ ಇರುವುದು ಉತ್ತರ ಪ್ರದೇಶದ ಶರಾಯು ನದಿ ದಡದಲ್ಲಿ. ಅಯೋಧ್ಯದ ಹಳೆಯ ಹೆಸರು ಫೈಜಾಬಾದ್. ಗೊಮ್ಮಟೇಶ್ವರ ಅಥವಾ ಏನದಂದ್ರ ಇಲ್ಲಿ ಏನೋ ಒಂದು ಸಣ್ಣದ ಆಲೋಚನೆ ಇವ್ರ ಬಗ್ಗೆ ಏನದಂದ್ರ ಸರ, ಇದು ವೈರಾಗ್ಯ ಮೂರ್ತಿಯ ಲಕ್ಷಣವನ್ನು ಸೂಚಿಸುತ್ತದೆ. ಇದು ಬಹಳ ಇಂಪಾರ್ಟೆಂಟ. ಯಾವ ಬೆಟ್ಟದ ಮೇಲೆ ಇದೆ ಅಂತ ಕೇಳಿದ್ರಂದ್ರೆ ವಿಂಧ್ಯಾಗಿರಿ ಬೆಟ್ಟದ ಮೇಲೆ ಇದೆ. ಎಷ್ಟು ಸ್ಟೆಪ್ಸ್ಗಳದಾವ ಅಂದ್ರೆ 700 ಸ್ಟೆಪ್ಸ್ ಅದಾವ. ಯಾವಾಗ ನಿರ್ಮಾಣ ಮಾಡ್ಯಾರ? 981 AD. ಯಾರು ನಿರ್ಮಾಣ ಮಾಡಿದರು? ಗಂಗದೊರೆ ರಾಚಮಲ್ಲನ ಮಂತ್ರಿ ಚಾವುಂಡರಾಯ. ಇದರ ಶಿಲ್ಪಿ ಯಾರು ಅಂತ ಕೇಳಿದ್ರ ಅರಿಷ್ಟ ನೇಮಿ. ಅರಿಷ್ಟ ನೇಮಿ ಅಂತ ಹೇಳ್ಯದ. ಹಾಗಾದರೆ ಇಲ್ಲಿ 12 ವರ್ಷ, ಇವರು 12 ವರ್ಷ ತಪಸ್ಸು ಮಾಡಿದ ನೆನಪಿಗಾಗಿ 12 ವರ್ಷಕ್ಕೊಮ್ಮ ಮಹಾಮಸ್ತಾಭಿಷೇಕ ನಡೆಯುತ್ತದೆ. ಮಹಾಮಸ್ತಾಭಿಷೇಕ ಪ್ರತಿ 12 ವರ್ಷಕ್ಕೊಮ್ಮೆ ನಡೆಯುವುದು. ಆ ಮಸ್ತಾಭಿಷೇಕ ಇಲ್ಲಿ ಒಂದು ಕಡೆ ಏನದಂದ್ರೆ ಟೂರಿಸಂ ಡಿಪಾರ್ಟ್ಮೆಂಟ್ದ ಪ್ರಕಾರ 9 ದಿನ ನಡೆಯುತ್ತದೆ. ಹೈಸ್ಕೂಲ್ ಪುಸ್ತಕ ಅಂದ್ರೆ ಪ್ರೈಮರಿ ಸ್ಕೂಲ್ ಪುಸ್ತಕದ ಪ್ರಕಾರ 13 ದಿನ ನಡೀತದ. ಅಂದ್ರೆ ಇಲ್ಲಿ ಟೂರಿಸಂ ಡಿಪಾರ್ಟ್ಮೆಂಟ್ದವರು 9 ದಿನ ಮಹಾಮಸ್ತಾಭಿಷೇಕ ನಡೆಯುತ್ತದೆ ಅಂತೇಳಿ ಮೆನ್ಷನ್ ಮಾಡ್ಯಾರ. ಇಲ್ಲಿ ನಮಗೆ ಇದರ ಬಗ್ಗೆ ಇಷ್ಟು ಗೊತ್ತಿರಬೇಕು. ಅಂದ್ರೆ ಈಗ ನಮಗೆ ಬಾಹುಬಲಿ ಅಂದ್ರೆ ಯಾರು? ಗೊಮ್ಮಟೇಶ್ವರ. ಯಾವ ಧರ್ಮ? ಜೈನ ಧರ್ಮ. ಹಾಗಾದರೆ ದಿಗಂಬರ ಪಂಥವನ್ನು ಸೂಚಿಸುತ್ತದೆ. ಸ್ಥಳ ಎಲ್ಲಿ? ಶ್ರವಣಬೆಳಗೊಳ. ಶ್ರವಣಬೆಳಗೊಳದಲ್ಲಿ ಎಷ್ಟು ಹೈಟ್ ಅದ? 18 ಮೀಟರ್ ಎತ್ತರದಲ್ಲಿ ಇರುವಂಥ ಪ್ರತಿಮೆಯಾಗಿದೆ. ಯಾವಾಗ ನಿರ್ಮಾಣ ಮಾಡಿದ್ರು? 981 ಕ್ರಿಸ್ತ ಶಕ. ಯಾರು ನಿರ್ಮಿಸಿದರು? ಗಂಗದೊರೆ ನಾಲ್ಕನೆಯ ರಾಚಮಲ್ಲನ ಮಂತ್ರಿ ಚಾವುಂಡರಾಯ. ಇದರ ಶಿಲ್ಪಿ ಯಾರು? ಅರಿಷ್ಟನೇಮಿ. ಎಷ್ಟು ವರ್ಷಕ್ಕೊಮ್ಮ ಮಹಾಮಸ್ತಾಭಿಷೇಕ? 12 ವರ್ಷಕ್ಕೊಮ್ಮ. ಎಷ್ಟು ದಿನ ನಡೀತದ? 9 ದಿನ.
ಹಾಗಾದರೆ ಈಗ 2018ರಾಗ ನಡೆದಿದ್ದು 88ನೇದು, 2030ರಲ್ಲಿ ನಡೆಯುವ ಮಹಾಮಸ್ತಾಭಿಷೇಕ 89ರದು. ಇಷ್ಟು ಇವ್ರ ಬಗ್ಗೆ ನಮಗೆ ಗೊತ್ತಿರಬೇಕು. ವಿಂಧ್ಯಾಗಿರಿ ಬೆಟ್ಟದ ಮ್ಯಾಗದ 700 ಸ್ಟೆಪ್ಸ್ ಅದಾವ. ಈ ವಿಂಧ್ಯಾಗಿರಿಯ ಅಪೋಸಿಟ್ ಚಂದ್ರಗಿರಿ ಅಂತೇಳಿ ಬರ್ತದ. ಆ ಚಂದ್ರಗಿರಿದೊಳಗೂ ಒಂದು 14 ಜೈನ ಧರ್ಮದ ದೇವಾಲಯಗಳ ಸಂಕೀರ್ಣವಿದೆ. ನೆಕ್ಸ್ಟ್ ಮೈಸೂರು ಅರಮನೆ. ಮೈಸೂರು ಅರಮನೆಗೆ ಇನ್ನ ಏನದಂದ್ರ ಇಲ್ಲಿ ಸ್ವಲ್ಪ ಇಲ್ಲಿ ವಿಶೇಷತೆ ಏನೇನದ ನೋಡಿ. ಅಂಬಾವಿಲಾಸ ಅರಮನೆ ಅಂತಲೂ ಕರೆಯಲಾಗುತ್ತದೆ. ಇದನ್ನ ಟೋಟಲ್ 4 ಸಲ ನಿರ್ಮಾಣ ಮಾಡ್ಯಾರ. ಮೊದಲನೇ ಸಲ ನಿರ್ಮಾಣ ಆಗಿದಕ್ಕರ ಏನದಂದ್ರೆ ಇದಕ್ಕೆ ದಹನ ಕ್ರಿಯೆಗೆ ಒಳಪಡ್ತು. ಎರಡನೇ ಸಲ ಟಿಪ್ಪು ಸುಲ್ತಾನನ ಕಾಲದಲ್ಲಿ 1739, ಮತ್ತೊಮ್ಮ 1887. ಒರಿಜಿನಲ್ ಒಮ್ಮೆ ಕಟ್ಟ್ಯಾರ. ಟೋಟಲ್ ಮೈಸೂರಿನ ಅರಮನೆ 4 ಬಾರಿ ನಿರ್ಮಾಣ. ಒಂದನೇದೊಂದು ಕಟ್ಟದ ಬಳಕ 3 ಸಲ ಅನಾಹುತ ಆದಕ್ರೆ ಮತ್ತೊಮ್ಮೆ ಮತ್ತೊಮ್ಮೆ ಕಟ್ಟ್ಯಾರ. 1912 ನಾಲ್ವಡಿ ಕೃಷ್ಣರಾಜ ಒಡೆಯರು. ಇದರ ಶಿಲ್ಪಿ ಯಾರು ಅಂದ್ರೆ ಹೆನ್ರಿ ಇರ್ವಿನ್. ಇದು PSI question. Ambavilasa ಅರಮನೆ. ಹಾಗಾದರೆ ಹೆನ್ರಿ ಇರ್ವಿನ್ ಇದರ ಶಿಲ್ಪಿ. ಕರ್ನಾಟಕದ ಸಾಂಸ್ಕೃತಿಕ ರಾಜಧಾನಿ ಮೈಸೂರು, ಅದೊಂದು ಗೊತ್ತಿರಬೇಕು ನಮಗೆ. ನೆಕ್ಸ್ಟ್ ಜೋಗ ಜಲಪಾತ. ಇದನ್ನು ಒಂದು ಏನದ 7 ವಂಡರ್ಸ್ ಆಫ್ ಕರ್ನಾಟಕದೊಳಗೆ ಬರ್ತದ. ಎಷ್ಟು ಎತ್ತರ ಅದ? 830 ಫೀಟ್. ಹಾಗಾದರೆ ಇದು ಭಾರತದಲ್ಲಿ ಎರಡನೆಯ ಎತ್ತರವಾದಂಥ ಜಲಪಾತ. ಶಿವಮೊಗ್ಗ ಜಿಲ್ಲಾ ಸಾಗರ ತಾಲೂಕಿನಲ್ಲಿ ಬರ್ತದ. ಇದರ ಹೆಸರು ಜೋಗ ಜಲಪಾತ ಅಥವಾ ಗೇರು ಸೊಪ್ಪ ಜಲಪಾತ. ಯಾವ ನದಿ ನಿರ್ಮಾಣ ಮಾಡ್ಯದಂದ್ರೆ ಶರಾವತಿ ನದಿ ನಿರ್ಮಾಣ ಮಾಡಿದ. ಎಷ್ಟು ಕವಲುಗಳಾಗಿ ಬೀಳುತ್ತದೆ ಅಂದ್ರೆ 4 ಕವಲುಗಳಾಗಿ. ರಾಜ, ರಾಣಿ, ರಾಕೆಟ್, ರೋವರ್. ಟೋಟಲ್ 4 ಕವಲುಗಳಾಗಿ ಶರಾವತಿ ನದಿ ಧುಮುಕುತ್ತದೆ. ಇಷ್ಟು ನಮಗೆ ಇದರ ಬಗ್ಗೆ ಗೊತ್ತಿರಬೇಕು. ನೆಕ್ಸ್ಟ್ ನೇತ್ರಾಣಿ ದ್ವೀಪ ಅಂತೇಳಿ ಬರ್ತಾವೆ. ನೇತ್ರಾಣಿ ದ್ವೀಪಕ್ಕ ಭಜರಂಗಿ ದ್ವೀಪನು ಅಂತರ, ಪೀಜನ್ ಅಂದ್ರೆ ಪಾರಿವಾಳ ದ್ವೀಪನು ಅಂತರ, ಹೃದಯದ ಆಕಾರದ ದ್ವೀಪ ಥರ ಇಲ್ಲದ ನೋಡ್ರಿ, ಹಾರ್ಟ್ ಶೇಪ್ ಅಂತೇಳಿ ಇಲ್ಲಿ ಏನದಂದ್ರ ಅದ. ಇದು ಉತ್ತರ ಕನ್ನಡ ಜಿಲ್ಲೆ ಮುರುಡೇಶ್ವರದ ಸಮೀಪದಲ್ಲಿ ಬರುತ್ತದೆ.
ಹಾಗಾದರೆ ಏನಂದ್ರೆ ಯಾವ ನದಿಯ ಸಮೀಪ ಇಲ್ಲಿ ಅದ ಅಂದ್ರೆ ನೇತ್ರಾವತಿ ನದಿ ಹರಿಯುತ್ತದೆ. ಇದೇ ಬಹಳ ವಿಶೇಷ. ಇದು ಹಾರ್ಟ್ ಶೇಪ್ಡ್ನು ಅದ, ಪೀಜನ್ ಐಲ್ಯಾಂಡ್ನು ಅಂತಾರ, ಬಿಟ್ರೆ ಬಜರಂಗಿನೂ ಅಂತಾರ. ಎಲ್ಲದ ಅಂದ್ರೆ ಉತ್ತರ ಕನ್ನಡ ಜಿಲ್ಲಾದೊಳಗೆ ಅದ. ಇಲ್ಲಿ ಇರುವ ಚಿತ್ರ ಇದು ಏನು ಅಂದ್ರೆ ಸ್ಕೂಬಾ ಡೈವಿಂಗ್ ಅಂತೇಳಿ ಬರ್ತದ. ಸ್ಕೂಬಾ ಡೈವಿಂಗ್ ಮಾಡಬೇಕು ಅಂದ್ರೆ ಪ್ರೆಸ್ಸರದ ನಿಯಮ, ಪ್ಯಾಸ್ಕಲನ ನಿಯಮನೇ ಗೊತ್ತಿರಬೇಕು. ಪ್ಯಾಸ್ಕಲನ ನಿಯಮ ಗೊತ್ತಿರಲಿಲ್ಲ ಅಂದ್ರೆ ಸ್ಕೂಬಾ ಡೈವಿಂಗ್ ಮಾಡೋದು ಭಾಳ ಕಷ್ಟ. ಇಂಡಿಯಾದೊಳಗೆ ಅಂಡಮಾನ್ ನಿಕೋಬಾರ್ ನಂತರ ಸ್ಕೂಬಾ ಡೈವಿಂಗಕ್ಕೆ ಫೇಮಸ್ ಯಾವುದು ಅಂದ್ರೆ ಇದೇ ಪ್ಲೇಸ. ಆ್ಯಂಡ್ ಇಷ್ಟು ನಮಗೆ ಇದರ ಬಗ್ಗೆ ಗೊತ್ತಿರಬೇಕು. ಇದು ಕರ್ನಾಟಕದ ಏಳನೆಯ ಅದ್ಭುತಗಳಲ್ಲಿ ಇದು ಒಂದಾಗಿದೆ. Seven wonders of Karnataka. ಇಷ್ಟು ನಮಗೆ ಇದರ ಬಗ್ಗೆ ಮಾಹಿತಿ ಇರಬೇಕು. ಎಲ್ಲರಿಗೂ ಧನ್ಯವಾದಗಳು ಸರ್.